ಏನ್ ಜಾತಿ ಜನಗಣತಿ ಅಂತೆಲ್ಲ ದಿನಾ ಬಂದು ನಿಮ್ಮ ಮನೆದು ಆಯ್ತಾ ಜಾತಿ ಗಣತಿ, ನಿಮ್ದು ಆಯ್ತಾ ಅಂತ ಕೇಳ್ತೀರಾ. ನಾನು ಏನು ಇನ್ಫಾರ್ಮೇಶನ್ ಕೊಡಲ್ಲ ಕಣಪ್ಪ, ನೀನು ಹೋಗ್ಬಿಡು ಇಲ್ಲಿಂದ. ಹೆಂಗೋ ಸರ್ಕಾರದಿಂದ ಒಂದು ಹದಿನೈದು ಕೆ ಜಿ ಅಕ್ಕಿ ಕೊಡ್ತಾವ್ರೆ. ಆಮೇಲೆ ನಮ್ಮ ಮನೆ, ನಮ್ಮ ತೋಟ, ನಮ್ಮ ವ್ಯವಸ್ಥೆ ಎಲ್ಲ ನೋಡ್ಬಿಟ್ಟು ಆಮೇಲೆ ಅಕ್ಕಿ ಕಾಳು ಕೊಡಲಿಲ್ಲ ಅಂದ್ರೆ ಆಮೇಲೆ ಏನು ಮಾಡೋದು? ಓ, ನೀವೆಲ್ಲ ಮೊಬೈಲಿಗೆ ಏನು ಎಂಟ್ರಿ ಪಂಟ್ರಿ ಎಲ್ಲ ಮಾಡಬೇಡಿ, ಸುಮ್ಮನೆ ಹೋಗ್ಬಿಡಿ.
ಮೇಡಮ್, ನೀವು ಇವತ್ತು ಕೊಡೋ ಇನ್ಫಾರ್ಮೇಷನಿಂದ ನಿಮ್ಮ ರೇಷನ್ ಕಾರ್ಡಿಗೆ ಏನೂ ಎಫೆಕ್ಟ್ ಆಗಲ್ಲ. ನಾನು ಕೇಳೋ ಇನ್ಫಾರ್ಮೇಷನ್ ಎಲ್ಲ ಕೊಟ್ಬಿಡಿ. ಫಸ್ಟ್ ನಿಮ್ಮ ಫೋನ್ ನಂಬರ್ ಕೊಡಿ, ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನನ್ನ ನಂಬರಲ್ಲಿ ನನ್ನ ಫೋನಲ್ಲಿ ಎಂಟ್ರಿ ಮಾಡ್ತೀನಿ. ಆಮೇಲೆ ನಿಮ್ಮ ರೇಷನ್ ಕಾರ್ಡ್ ಕೊಡಿ, ಎಲ್ಲ ಎಂಟ್ರಿ ಅದಾಗೆ ತಗೊಬಿಡುತ್ತೆ ರೇಷನ್ ಕಾರ್ಡ್ ಕೊಟ್ಟರೆ.
ಅಜ್ಜಿ, ಫೋನ್ ನಂಬರ್ ಕೊಟ್ಟರು ಪರವಾಗಿಲ್ಲ, ಒ ಟಿ ಪಿ ಮಾತ್ರ ಕೊಡಬೇಡ. ಒ ಟಿ ಪಿ ಕೊಟ್ಟರೆ ಬ್ಯಾಂಕಲ್ಲಿರೋ ದುಡ್ಡೆಲ್ಲ ತಗಂತಾರಂತೆ. ಓ ಹೌದೌದು, ಒಂದಿನ ಒಬ್ರು ನನ್ನ ಫ್ರೆಂಡ್ ಮಗಳದು ಒ ಟಿ ಪಿ ಕೇಳ್ಬಿಟ್ಟು ಬ್ಯಾಂಕ್ ಅಕೌಂಟ್ ಎಲ್ಲ ಖತಮ್ ಮಾಡಕ್ ಬಿಟ್ಟಿದ್ರಂತೆ, ಒಂದ್ ರೂಪಾಯಿ ಉಳಿಸಿರ್ಲಿಲ್ವಂತೆ. ನೀನು ಹೇಳೋದು ನಿಜನೇ. ಆ ಫೋನ್ ನಂಬರ್ ಕೊಡಲ್ಲ, ನಾವು ಒ ಟಿ ಪಿನೂ ಕೊಡಲ್ಲ ಕಣಪ್ಪ, ನೀನು ಹೋಗ್ಬಿಡು ಇಲ್ಲಿಂದ ಪ್ಲೀಸ್. ಅಜ್ಜಿ, ನಿನ್ನ ಹತ್ರ ಬ್ಯಾಂಕ್ ಅಕೌಂಟೇ ಇಲ್ಲ, ಇನ್ನೇನ್ ಬ್ಯಾಂಕಲ್ಲಿ ದುಡ್ಡು ತಗೊಳಕ್ಕಾಗತ್ತೆ? ಸುಮ್ಮನೆ ಅವ್ರು ಕೇಳ್ತಿರೋ phone number O T P ಕೊಡು ಅಜ್ಜಿ. ಹ್ಞೂ ಕಣೆ ನೀನು ಹೇಳೋದು ಸರಿನೇಯ, ಅಕೌಂಟೇ ಇಲ್ಲ, ಇತ್ತು ಒಂದು ಆವಾಗ, ಅದರಲ್ಲೆಲ್ಲ ದುಡ್ಡು ಖಾಲಿ ಮಾಡಿ ಮಾಡಿ ಒಂದು ರೂಪಾಯಿ ಇಟ್ಟಿಲ್ಲ ಅಂತ ಅವರೇ ಕ್ಲೋಸ್ ಮಾಡಿಬಿಟ್ರು. ನೀನು ಹೇಳೋದು ಸರಿನೇ, ಅಕೌಂಟೇ ಇಲ್ಲ, ಇನ್ನು ಒ ಟಿ ಪಿ ಕೊಟ್ರೇನು ಕೊಡಲಿಲ್ಲ ಅಂದ್ರೇನು ಅಲ್ವಾ?
ನೋಡಿ ಮೇಡಮ್, ನಮಗೆ ಟಾರ್ಗೆಟ್ ಕೊಟ್ಬಿಟ್ಟಿದ್ದಾರೆ, ಐನೂರು ಮನೆ ನಾವು ಜನಗಣತಿ ಮಾಡಲೇಬೇಕು, ಸರ್ವೆ ಮಾಡಲೇಬೇಕು. ನೀವು ಇನ್ಫಾರ್ಮೇಷನ್ ಕೊಟ್ಟರೆ ತಾನೇ ನಾವೆಲ್ಲ ಇನ್ಫಾರ್ಮೇಷನ್ನ ಮೊಬೈಲಲ್ಲಿ ಎಂಟ್ರಿ ಮಾಡೋದು.
ಆಯ್ತು ಕಣಪ್ಪ, ನಿಂದು ಈ ಬಿಸಿಲಲ್ಲಿ ನಿನ್ನ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ. ಮಕ್ಕಳು ಕೂಡ ಹೇಳ್ತಿದಾವಲ್ಲ, ಇನ್ನೇನು ನನ್ನ ಹತ್ರ ಬ್ಯಾಂಕ್ ಅಕೌಂಟ್ ಇಲ್ಲ, ಒ ಟಿ ಪಿ ಗಿ ಟಿ ಪಿ ಹೇಳಿದ್ರಿ ನೀನೇನು ದರೋಡೆ ಮಾಡೋಕ್ಕೂ ಆಗಲ್ಲ. ನೋಡಕ್ಕೂ ಸೂಟು ಬೂಟು ಹಾಕೊಂಡು ಯಾಕೋ ಸರ್ಕಾರಿ ನೌಕರು ಒಂಥರ ಕಾಣಿಸ್ತಾ ಇದೀಯಾ. ಆತ್ಲಾಗ ಇನ್ಫಾರ್ಮೇಶನ್ ಕೊಡ್ತೀನಿ, ಆದರೆ ನಾವು ಬಡವರು ಅಂತ ತೋರಿಸ್ಬೇಕು ನೀನು.
ಆಯಿತು, ನಿಮ್ಮದು ವಾರ್ಷಿಕ ಆದಾಯ ಎಷ್ಟು ಅಂತ ಹೇಳಿ ಎಂಟ್ರಿ ಮಾಡಿಬಿಡ್ತೀನಿ.
ಓ, ವರ್ಷಿಡೀ ಎಷ್ಟು ದುಡಿತೀವಿ ಅಂತನಾ? ದಿನಕ್ಕೊಂದು ಇನ್ನೂರು ರೂಪಾಯಿ ದುಡಿತೀವಿ, ಮುನ್ನೂರು ರೂಪಾಯಿ ಎಷ್ಟು ತಿಂತೀವಿ, ನೂರು ರೂಪಾಯಿ ಸಾಲ. ಹಂಗಾರೆ ಎಲ್ಲಿ ದುಡಿಮೆ ಕಾಣಿಸ್ತು? ವರ್ಷಕ್ಕೆ ಒಂದು ನೂರು ರೂಪಾಯಿ ದಿನಕ್ಕೆ ಸಾಲನೇ ಬಿದ್ರೂ ಎಷ್ಟಾಯಿತು? ಸಾಲದಲ್ಲೇ ಬದುಕ್ತಿದೀವಿ, ಬಡವರು ಅಂತ ಬರ್ಕಳಿ, ಇನ್ಕಮ್ ಗಿನ್ಕಮ್ ಏನೂ ಇಲ್ಲ, ಕಷ್ಟ ಜೀವನ ನಡೆಸೋದು ಅಂತ ಬರ್ಕಳಿ. ಹಂಗೆ ಸರ್ಕಾರದವ್ರಿಗೆ ಹೇಳಿ, ಅವ್ರು ಕೊಡೋ ಅಕ್ಕಿ ಸಾಕಾಗ್ತಿಲ್ಲ, ಮನೆ ತುಂಬಾ ಜನ, ದೋಸೆ ಇಡ್ಲಿ ಮಾಡಕ್ ಮಾತ್ರ ಬಳಸ್ತೀವಿ ಸರ್ಕಾರ ಕೊಡೋ ಅಕ್ಕಿನ, ಆದರೂ ತಿಂಗಳೆಲ್ಲ ಬರಲ್ಲ ಅಂತೀನಿ. ನಾವು ತರ ಸೋನಾ ಮಸೂರಿ ಅಕ್ಕಿನೇ, ಆ ಸೋನಾ ಮಸೂರಿ ಅಕ್ಕಿಲೇ ನಾವು ಅನ್ನ ಬಿರಿಯಾನಿ ಎಲ್ಲ ಮಾಡೋದು. ಆದರೆ ದೋಸೆ ಇಡ್ಲಿ ಕಡುಬು ಆಮೇಲೆ ಶಾವಿಗೆ ಎಲ್ಲ ನಾವು ಸೊಸೈಟಿ ಅಕ್ಕಿ ತೊಳೆದು ತೊಳೆದೇ ಮಾಡೋದು. ಆದ್ರೆ ಏನು ಮಾಡೋದು, ಸೊಸೈಟಿ ಅಕ್ಕಿ ಸಾಕಾಗೋದೇ ಇಲ್ಲ. ಎಷ್ಟು ಜನ ಇದ್ದಾರೆ ಗೊತ್ತಾ ನಮ್ಮ ಮನೇಲಿ? ಅಯ್ಯೋ, ಎರಡು ನಾಲ್ಕು ಆರು ಎಂಟು ಹತ್ತು ಜನ ಇದ್ದೀವಿ. ಹತ್ತು ಜನಕ್ಕೆ ಅವ್ರು ಹದಿನೈದು ಕೆ ಜಿ ಸೊಸೈಟಿ ಅಕ್ಕಿ ಕೊಟ್ಬಿಟ್ರೆ ಎಲ್ಲಿ ಸಾಕಾಗುತ್ತೆ? ಅಯ್ಯೋ, ಮಕ್ಕಳು ನಾಲ್ಕು ನಾಲ್ಕು ದಿನಕ್ಕೂ ದೋಸೆ ಮಾಡು, ಇಡ್ಲಿ ಮಾಡು, ಶಾವಿಗೆ ಮಾಡು, ಕಡುಬು ಮಾಡು ಅಂತಿರ್ತವೆ. ಏನು ಸೋನಾ ಮಸೂರಿ ಅಕ್ಕಿಲ್ಲ ಕಡುಬು ದೋಸೆ ಮಾಡೋಕ್ಕಾಗತ್ತೆ? ಏ ಒಂದು ಐವತ್ತು ಕೆ ಜಿ ಅಕ್ಕಿ ಕೊಡೋದ್ಬಿಟ್ಟು ಏ ಒಂದು ಐದೈದು ಹತ್ತು ಹತ್ತು ಕೆ ಜಿ ಕೊಡ್ತಾರೆ, ಎಲ್ಲಿ ಸಾಕಾಗುತ್ತೆ?
ಮೇಡಮ್, ನಾವು ಆ ಎಲ್ಲ ಎಲ್ಲ ಬರೆಯಕ್ಕೆ ಬಂದಿಲ್ಲ. ನಿಮ್ಮದು ಆದಾಯ ಎಷ್ಟು, ಆಮೇಲೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಯಾರು ಏನು ಓದ್ತಿದ್ದಾರೆ, ಯಾರ್ದೇನು ವಯಸ್ಸು, ಅವರೆಲ್ಲ ಎಷ್ಟು ದುಡಿಮೆ ಮಾಡ್ತಿದ್ದಾರೆ ಅಂತ ಎಂಟ್ರಿ ಮಾಡ್ಕೊಳಕ್ಕೆ ಬಂದಿರೋದು ನಾವು.
ಓ, ಅದೆಲ್ಲ ನಂಗೆ ಗೊತ್ತು ಕಣಪ್ಪ. ನಮ್ಮ ಮನೇಲಿ ದುಡಿಮೆ ಜಾಸ್ತಿ ಅಂತ ಗೊತ್ತಾಗ್ಬಿಟ್ರೆ ರೇಷನ್ ಕಾರ್ಡ್ ಕಟ್ ಮಾಡಕ್ಕೆ, ಎಲ್ಲ ಜಾಸ್ತಿ ಜನ ದುಡಿತಿದ್ದಾರೆ ಅಂತ ಗೊತ್ತಾದ್ರೆ ಆಮೇಲೆ ಫ್ರೀಯಾಗಿ ಮನೆ ಕಟ್ಟಕ್ಕೆ ದುಡ್ಡು ಕೊಡ್ತಾರಲ್ಲ, ಅದು ಕೊಡ್ದಂಗೆ ಮಾಡ್ತಾರೆ. ನಾನು ಇತ್ಲುಗಡೆ ಒಂದು ಶೆಡ್ ಮಾಡೋಣ ಅಂತಿದ್ದೀನಿ. ಸರ್ಕಾರದ ದುಡ್ಡಲ್ಲಿ ಎರಡೂವರೆ ಲಕ್ಷ ಬರುತ್ತಂತಲ್ಲ, ಆ ದುಡ್ಡಲ್ಲಿ ಶೆಡ್ ಮಾಡೋಣ ಅಂತಿದ್ದೀನಿ. ನೀವು ನೋಡಿದ್ರೆ ಈಗ ನಾನು ಎಲ್ಲ ಇನ್ಫಾರ್ಮೇಷನ್ ಕೊಟ್ಬಿಟ್ರೆ ಅದನ್ನು ಕಟ್ ಮಾಡಾಕ್ಬಿಡ್ತಾರೆ. ಅದಕ್ಕೆ ನಮ್ಮ ಮನೇಲಿ ಯಾರು ಕೆಲ್ಸಕ್ಕೆ ಹೋಗ್ಕಲ್ಲ, ಯಾರೂ ದುಡಿಯೋಕ್ಕಲ್ಲ, ಕಷ್ಟದಲ್ಲಿ ಜೀವನ ಮಾಡ್ತೀಯಾರೆ ಅಂತ ಬರ್ಕೊಳಪ್ಪ. ಹಂಗೆ ಒಂಚೂರು ಸರ್ಕಾರದಿಂದ ಸಾಲನು ಬೇಗ ಕೊಟ್ಬಿಡಿ ಇವರಿಗೆ ಶೆಡ್ ಮಾಡಕ್ಕೆ ಅಂತನೂ ಒಂಚೂರು ಸೈಡಲ್ಲಿ ಬರ್ದ್ಬಿಡಪ್ಪ.
ಸರಿ ಮೇಡಮ್, ಆಯಿತು. ನಿಮ್ಮ ರೇಷನ್ ಕಾರ್ಡ್ ತಂದು ಕೊಡಿ, ಎಂಟ್ರಿ ಮಾಡ್ತೀನಿ.
ವಾ, ರೇಷನ್ ಕಾರ್ಡು ಪಕ್ಕದ ಮನೆ ಸುಮ್ಮನ್ ಕೊಟ್ಟಿದ್ದೆ. ನಮಗೆ ಅಕ್ಕಿ ಬೇಡ ಕಣೆ, ಸೊಸೈಟಿ ಅಕ್ಕಿ ಖಾಲಿ ಅಕ್ಕಲ್ಲ, ತಗೊಂಡೋಗಿ ನೀನೇ ತಗ ಅಂತ ಕೊಟ್ಟಿದ್ದೆ. ಇವಾಗ ರೇಷನ್ ಕಾರ್ಡ್ ಕೇಳ್ತಾರಲ್ಲ, ಏನು ಮಾಡೋದು? ಓ, ರೇಷನ್ ಕಾರ್ಡು ಬೀಗ ಲಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ ಬೀರುಲಿ. ನಮ್ಮನೆಯವ್ರು ಕೀ ತಗೊಂಡೋಗ್ಬಿಟ್ಟಿದ್ದಾರೆ. ನಾಳೆಯ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀನಿ, ನೀವು ನಾಳೆ ಬರಪ್ಪ, ಹೋಗಪ್ಪ, ನಾಳೆ ಬಂದ್ಬಿಡಿ, ನೀವೆಲ್ಲ ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ ನಾನು.
ಅಯ್ಯೋ ದೇವ್ರೇ, ಎಲ್ಲರೂ ನಮ್ಮ ತಲೆ ತಿಂದು ನಮ್ಮ ಮೆದ್ಲಿಗೆ ಕೈ ಹಾಕ್ತಾರೆ. ಯಾರೂ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಲ್ಲ. ಈ ಮನೆಗೆ ಬಂದರೆ ನಾಳೆ ಬನ್ನಿ ಅಂತಾರೆ, ಇನ್ನೊಂದು ಮನೆಗೆ ಹೋದರೆ ಬೀಗ ಹಾಕೊಂಡು ಹೋಗಿರ್ತಾರೆ. ನಾವು ಹೆಂಗಪ್ಪ ಟಾರ್ಗೆಟ್ ಫಿನಿಶ್ ಮಾಡೋದು? ಓ, ಅಲ್ಲಿ ಯಾರೋ ಮನೆ ಆಚೆ ಕೂತಿದ್ದಾರೆ, ಅವ್ರನ್ನ ಹೋಗಿ ಕೇಳ್ತೀನಿ.
ಏ ಚುಪ್ಪಿ, ಹೋಗು ಅಲ್ಲಿ ಸುಮಕ್ಕನ ಮನೇಲಿ ಹೋಗಿ ರೇಷನ್ ಕಾರ್ಡ್ ಇಸ್ಕೊಂಬ. ಇವ್ರು ನೋಡಿದ್ರೆ ರೇಷನ್ ಕಾರ್ಡ್ ಎಂಟ್ರಿ ಮಾಡಬೇಕು ಅಂತೀಯಾರೆ. ಅಯ್ಯೋ, ಅಕ್ಕಿ ತಗೊಳ್ಳೆ ಸೊಸೈಟಿಯಿಂದ ಅಂತ ಕಾರ್ಡ್ ಕೊಟ್ಟಿದ್ದೆ, ಹೋಗಿ ಇಸ್ಕೊಬರವ. ಹ್ಞೂ ಸರಿ ಅಜ್ಜಿ, ಆಯ್ತು. ಫಸ್ಟೆಲ್ಲ ಈ ಸರ್ವೆ ಅಂತ ಬಂದ್ರೆ ಬುಕ್ಕು ಪೆನ್ನು ಪೇಪರ್ ಇಟ್ಕೊಂಡ್ ಬರ್ತಿದ್ರು. ಏನೇ ಕೇಳಿದ್ರು ಬುಕ್ಕಲ್ಲಿ ಟಿಕ್ ಮಾಡ್ಕೊಂಡು ಬರ್ಕೊಂಡು ಹೋಗ್ತಿದ್ರು. ಅಯ್ಯೋ ಅಯ್ಯೋ, ಇವಾಗೆಲ್ಲ ಡಿಜಿಟಲ್, ಫೋನಲ್ಲೇ ಎಂಟ್ರಿ, ಫೋನಲ್ಲೇ ಒ ಟಿ ಪಿ, ಫೋನಲ್ಲೇ ಎಲ್ಲ ಎಂಟ್ರಿ ಕೊಡೋದಂತೆ. ಓ ದೇವ್ರೆ, ಹ್ಮ್, ನಾಳೆ ಪಾಪ ಅವ್ರನ್ನ ಕರೆದು ಒಂದು ಲೋಟ ಕಾಪಿನಾದ್ರೂ ಕೊಟ್ಟು ಅದೇನು ಇನ್ಫಾರ್ಮೇಷನ್ ಬೇಕೋ ಕೊಡ್ತೀನಿ. ನಾನಂತೂ ಎದ್ರಲ್ಲಪ್ಪ, ಯಾಕೆಂದ್ರೆ ನಂದಂತೂ ಬ್ಯಾಂಕ್ ಅಕೌಂಟ್ ಇಲ್ಲ. ಬ್ಯಾಂಕ್ ಅಕೌಂಟ್ ಇಲ್ಲ ಅಂದ್ರೆ ದುಡ್ಡು ತಗೊಳಕ್ಕಾಗಲ್ಲ. ಅದಕ್ಕೆ ನಾವು ಯಾಕೆ ಎದ್ರಬೇಕು? ಕೇಳಿದ ಇನ್ಫಾರ್ಮೇಷನ್ ನಾಳೆ ಕೊಟ್ಟೇ ಬಿಡ್ತೀನಿ ಅತ್ಲಾಗಿ. ನಿಮ್ಮನೆ ಕಡೆಗೂ ಇದೇ ಥರ ಸರ್ವೆ ಮಾಡಕ್ಕೆ ಬಂದಿದ್ರಾ? ಏನು ಇನ್ಫ ಇನ್ಫಾರ್ಮೇಷನ್ ಕೇಳಿದ್ರು, ನೀವೇನು ಕೊಟ್ರಾ ಅಥವಾ ಅವ್ರ ತಲೆ ತಿಂದು ಮೆದ್ಲಿಗೆ ಕೈ ಹಾಕಿದ್ರೆ ಅಂತ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.